ಶಿರೋಳ ಗ್ರಾಮದಲ್ಲಿ ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆಯ ಜನಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಸಿಸಿ ಪಾಟೀಲ್. ಗದಗ ಜಿಲ್ಲೆ ನರಗುಂದ ತಾಲೂಕಿನ ಶಿರೋಳ ಗ್ರಾಮದ ಕಲ್ಮೇಶ್ವರ ದೇವಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷದ ನರಗುಂದ ಮಂಡಲದಿಂದ ವಿಕಸಿತ ಭಾರತ ಜಿ ರಾಮ್ಜಿ ಜನಜಾಗೃತಿ ಸಭೆಯಲ್ಲಿ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್, ಗ್ರಾಮ ಪಂಚಾಯತ್ಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ತಡೆಗಟ್ಟಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿ ಮಾಡುವ ಗುರಿ ಈ ಯೋಜನೆಯದಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಯೋಜನೆಯಲ್ಲಿ ಮೂವತ್ಮೂರು ಸಾವಿರ ಕೋಟಿ ಅನುದಾನ ಇತ್ತು. ಅದನ್ನ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಎರಡು ಪಾಯಿಂಟ್ ಎಂಬತ್ತಾರು ಲಕ್ಷ ಕೋಟಿಗೆ ಹೆಚ್ಚಿಸಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ನವೀಕರಣ ಮಾಡಿ ವಿಕಸಿತ ಭಾರತ ನಿರ್ಮಾಣಕ್ಕೆ ಪಣತೊಟ್ಟಿದ್ದು, ಭ್ರಷ್ಟಾಚಾರವನ್ನ ಸಂಪೂರ್ಣ ಇಲ್ಲದಂತೆ ಮಾಡಲಾಗ್ತಿದೆ ಎಂದರು. ಲೋಕಸಭೆಯಲ್ಲಿ ವಿಬಿಜಿ ರಾಮ್ಜಿ ಯೋಜನೆಗೆ ರಾಷ್ಟ್ರಪತಿಗಳ ಅಂಕಿತ ಬಿದ್ದು ಕಾನೂನು ಆಗಿ ರೂಪುಗೊಂಡಿದೆ. ರಾಜ್ಯ ಸರ್ಕಾರ ತನ್ನ ವೈಫಲ್ಯ ಮುಚ್ಚಿಕೊಳ್ಳಲು ಈ ಯೋಜನೆಯನ್ನ ವಿರೋಧ ಮಾಡ್ತಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಮ್ಮ ಬಿಜೆಪಿ ಪಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಹಣ ಇಟ್ಟಿತ್ತು. ಆದರೀಗ ಕಾಂಗ್ರೆಸ್ ಸರ್ಕಾರ ಹೆಚ್ಚುವರಿ ಎಂಟು ಲಕ್ಷ ಕೋಟಿ ಸಾಲವನ್ನ ಮಾಡಿದೆ. ಮುಂದೆ ಬರುವ ಸರ್ಕಾರಕ್ಕೆ ಇವರು ಮಾಡಿದ ಸಾಲದ ಬಡ್ಡಿ ತುಂಬುವುದೇ ಕೆಲಸವಾಗುತ್ತದೆ. ವಿಬಿಜಿ ರಾಮ್ಜಿ ಯೋಜನೆಯು ಗ್ರಾಮೀಣ ಭಾರತದ ಸಮಗ್ರ ಅಭಿವೃದ್ಧಿಗೆ ಬಲ ನೀಡುವ ಮಹತ್ವದ ಹೆಜ್ಜೆಯಾಗಿದೆ. ಮೂಲಸೌಕರ್ಯ, ಶಿಕ್ಷಣ, ಆರೋಗ್ಯ, ಉದ್ಯೋಗ ಹಾಗೂ ಡಿಜಿಟಲ್ ಸೌಲಭ್ಯಗಳ ಮೂಲಕ ಗ್ರಾಮಗಳನ್ನು ಸ್ವಾವಲಂಬಿ ಮತ್ತು ಸಶಕ್ತವಾಗಿಸುವುದು ಇದರ ಮುಖ್ಯ ಉದ್ದೇಶ. ಈ ಯೋಜನೆಯ ಲಾಭಗಳನ್ನು ಪ್ರತಿಯೊಬ್ಬ ಗ್ರಾಮಸ್ಥನಿಗೂ ತಲುಪಿಸುವ ಮೂಲಕ ಗ್ರಾಮೀಣ ನಗರ ಅಂತರವನ್ನು ಕಡಿಮೆ ಮಾಡಿ ಸಮೃದ್ಧ ಮತ್ತು ಆತ್ಮನಿರ್ಭರ ಭಾರತ ನಿರ್ಮಾಣಕ್ಕೆ ಮಹತ್ವದ ಪಾತ್ರ ವಹಿಸುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಕಾಶ್ ಗೌಡ, ತಿರುಕನಗೌಡ, ನಾಗನಗೌಡ, ತಿಮ್ಮನಗೌಡ, ನಿಂಗಣ್ಣ ಗಾಡಿ, ಅಜ್ಜಪ್ಪ ಹುಡೆ, ಶೇಖರ್ಗೌಡ ಸಾಲಿಗೌಡ್, ಉಮೇಶ್ ಗೌಡ ಪಾಟೀಲ್, ಚಂದ್ರು ದಂಡಿನ್, ನಿಂಗಪ್ಪ ಸೋಮಾಪುರ, ಭೀಮಪ್ಪ ಹಾದಿಮನಿ, ತಮ್ಮಣ್ಣ ಮದಗುಣಕಿ, ಹನುಮವ್ವ ಹಿರೇಮನಿ ಮುಂತಾದವರು ಉಪಸ್ಥಿತರಿದ್ದರು. Bureau report Chandrashekhar Gowda Patil, PrajaPower T V, Nargund.
ಜಗತ್ತಿನ ಅತ್ಯಂತ ಬಡ ರಾಷ್ಟ್ರಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕಕ್ಕೆ ನರೇಂದ್ರ ಮೋದಿ ಅವರು ಬರೋದಕ್ಕಿಂತ ಮೊದಲೇಕ ಅತ್ಯಂತ ಬಡ ಹತ್ತು ಬಡ ರಾಷ್ಟ್ರಗಳೊಳಗ ಭಾರತವು ಕೂಡ ಬಂದಿತ್ತು. ಇವತ್ತ ಅದನ್ನೆಲ್ಲವನ್ನು ಹೊಡೆದಾಕಿ ಆರ್ಥಿಕತೆಯನ್ನ ಸುಧಾರಿಸಿಕೊಂಡು ಇಲ್ಲ ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದು ನರೇಂದ್ರ ಮೋದಿ ಅವರನ್ನು ಅಭಿನಂದಿಸಬೇಕು. ಆರ್ಥಿಕ ಸ್ಥಿತಿ ಸುಭದ್ರವಾಗಿದ್ರ ನಮ್ಮ ಮನೆತನ ಇರ್ಬೋದು, ನಮ್ಮ ಜೀವನ ಇರ್ಬೋದು, ಒಂದು ನೆಮ್ಮದಿಯಿಂದ ಇರ್ತದೆ. ಕುಟುಂಬ ಆಗಲಿ, ಗ್ರಾಮ ಆಗಲಿ, ದೇಶ ಆಗಲಿ, ಸಾಲದ ಸುಳಿಯಲ್ಲಿ ಸಿಲುಕಿದ್ರ ಅದರ ಬಡ್ಡಿ ಕೊಡಕ್ಕೆ ಸಾಕತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ನೂರ ಮೂವತ್ತಾರು ಜನರನ್ನು ಇಟ್ಕೊಂಡು ನಾವು ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ನಮ್ಮ ಸರ್ಕಾರ ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಜಮಾ ಇಟ್ಟು ಬಂದಿದ್ದೀವಿ. ಇವತ್ತ ಕರ್ನಾಟಕದ ಪರಿಸ್ಥಿತಿ ಆ ಇಪ್ಪತ್ತೈದು ಸಾವಿರ ಜಮಾ ಇಟ್ಟಂತ ಹಣ ಹೋಗಿ ಎಂಟು ಲಕ್ಷ ಕೋಟಿ ರೂಪಾಯಿಗಳ ಸಾಲ ಆಗಿದೆ. ಮುಂದೆ ಬಂದ ಯಾವುದೇ ಸರ್ಕಾರ ಇವರು ಮಾಡಿದ ಸಾಲದ ಬಡ್ಡಿಯನ್ನು ತೀರಿಸೋದು ಅಷ್ಟೇ ಕೆಲಸ ಆಗೈತೆ ಅನ್ನುವಂತ ಮಾತನ್ನು ಹೇಳ್ತೇನೆ. ಇದನ್ನ ಯಾರಾದರೂ ಕಾಂಗ್ರೆಸ್ ಪಕ್ಷದ ನಾಯಕರು ಸುಳ್ಳು ಅಂತಂದ್ರ
ಕೂಡ ಹಾಲಿಡೇರಿಂದ ಹಿಡಿದು ಹನುಮಂತ ಗುಡಿ ತನಕ ಹಾಗೂ ತನಕ ಹಾಗೂ ಕೆರೆಗೆ ಹೋಗುವ ರಸ್ತೆ ಇರ್ಬೋದು, S C P S P S C colony ಒಳಗ ಹಾಗೂ ದಾಸರ ಕಾಲೋನಿ ಒಳಗ ಇರ್ಬೋದು, ಮೂರು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನ ಅನುದಾನವನ್ನು ಹಾಕಿ ಗುದ್ಲಿ ಪೂಜೆಯನ್ನ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಿನ್ಸಿಪಲ್ ಸಾಹೇಬ್ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಹಿಂದೂ ಈ ಒಂದು ನಮ್ಮ ದ್ವಾರ ಬಾಗಿಲಿಂದ ಹಿಡಿದು ಹಾಲಿನ ತನನು ಕಾಂಕ್ರೀಟ್ ರಸ್ತೆಯನ್ನ ಸಾಹೇಬ ಮಾಡಿದರು. ಆ ಒಂದು ಈಗ ಆ ಹೊತ್ತಿನಿಂದ ಹಿಡಿದು ಇವತ್ತಿನ ಮತ್ತೆ ಅದು ಪುನರ್ಜನ್ಮ ಪುನರ್ ಆಗಿದ್ದಿಲ್ಲ. ಈಗ ರೋಡ್ ಸ್ವಲ್ಪ ಬಹಳ ಹದಗೆಟ್ಟೈತೆ. ಅಲ್ಲೆಲ್ಲಿ ಅಲ್ಲೆಲ್ಲಿ ನೀರು ಬರೋದು, ಪೈಪ್ಲೈನ್ ಮಾಡೋದು ನಡೆದು ಆದ ಕಾರಣ ಅದೊಂದು ದೊಡ್ಡ ಮಹತ್ವ ಮೂರು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನ ಹಾಕ್ಯಾರ. ಅಭಿನಂದನೆ ಸಲ್ತ. ಹಾಗೂ ವಿ ಜಿ ರಾಮ್ಜಿ ಅಂತಂದ್ರೆ ಇಷ್ಟತನ ಯಾರಿನ ಕೈಯಾಗೆಲ್ಲನೂ ಅದರ ಯೋಜನೆಗಳೇನು ಅನ್ನೋದನ್ನ ಹೇಳ್ಯಾರ. ಇವರು ನರೇಗಾ ಯೋಜನೆ ಅಂತ ಇದ್ದನ್ನ ವಿ ಜಿ ರಾಮ್ಜಿ ಅಂತ ಮಾಡಿದ್ರು. ಇದನ್ನ ಯಾಕೆ ಮಾಡಿದ್ರಪ್ಪ ಅಂತಂದ್ರೆ ಯೋಜನೆಯನ್ನ ವಿಕಸಿತ ಮಾಡಿದ್ರು. ಅದ್ರ ಮುಂದೆ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ನಮ್ಮ ಭಾರತ ದೇಶ ಹೆಂಗಿರ್ಬೇಕು, ಈಗ ಹೆಂಗೈತಿ, ಮುಂದೆ ಹೆಂಗಾಗಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಇವು ಬಡ ಕುಟುಂಬಗಳನ್ನ ಯೋಜನೆಗಳನ್ನ ಒಂದು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿವಸಕ್ಕೆ ಹಾಗೂ ಏನೇ ಲೋಪದೋಷಗಳನ್ನ ಬೇರೆಯವರು ಕೆಲಸ ಮಾಡೋದು, ಬೇರೆಯವರ ಅಕೌಂಟಿಗೆ ರೊಕ್ಕ ಹಾಕೋದು, ಅವೆಲ್ಲವುಗಳನ್ನ ತಪ್ಪಿಸ್ತಕ್ಕಂಥ ಕಾರ್ಯ.
ಎಲ್ಲಿ ಏಳು ಲಕ್ಷ ಎಂಬತ್ತಾರು ಸಾವಿರ ಇಷ್ಟು ಹಣವನ್ನು ಕೇಂದ್ರ ಸರ್ಕಾರ ಮೀಸಲಿಟ್ಟು ದುಡಿಯುವ ಕೈಗೆ ಜನರಿಗೆ ದುಡಿತ ಸಿಗಬೇಕು. ಆ ದುಡಿತದ ಪ್ರತಿಫಲ ಜನರ ಕಣ್ಣಿಗೆ ಕಾಣುವಂಗಿರಬೇಕು.
ಮೊದಲು ಎಲ್ಲೋ ಒಂದು ತೆಗ್ದು ತೆಗೆದು ಬಂದ್ಬಿಟ್ರೆ ಮುಗಿದು ಬಿಡ್ತೈತಿ. ಈಗ ನಿಮ್ಮ ಹೊಲಕ್ಕೆ ಬೇಕಾಗುವಂತ ರಸ್ತೆಯನ್ನ ನೀವು ಮಾಡ್ಕೋಬಹುದು. ನಿಮ್ಮ ಊರಿಗೆ ಅಂಗನವಾಡಿ ಬೇಕಾದ್ರೆ ನೀವು ಕಟ್ಟಿಸ್ಕೋಬಹುದು. ನಿಮ್ಮ ಊರಿಗೆ ಶಾಲೆ ಬೇಕಾದ್ರೆ ನೀವು ಕಟ್ಟಿಸ್ಕೋಬಹುದು. ಪ್ರವಾಹ ಬಂತಂದ್ರೆ ಪ್ರವಾಹ ತಡೆಗೂ ಕೂಡ ಇದರ ಹಣವನ್ನ ಉಪಯೋಗ ಮಾಡ್ಕೋಬಹುದು. ಇಷ್ಟೊಂದು ಸುಧಾರಣೆಯೊಂದಿಗೆ ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಮೊದಲಿಗಿಂತ ದುಡಿಯುವ ಕೈ ವ್ಯಕ್ತಿಗಳಿಗೆ ಅವರ ದಿನದ ಪಗಾರ ಕೂಡ ಹೆಚ್ಚು ಮಾಡ್ಯಾರ. ಎಷ್ಟು ಮಾಡ್ಯಾರ?
ಮುನ್ನೂರ ತೊಂಬತ್ತೈದು.
ಮೊದಲು ಎಷ್ಟಾಯ್ತು?
ಮುನ್ನೂರ
ಮೊದಲು ಮೊದಲ ನರೇಗಾ ಯೋಜನೆಯಲ್ಲಿ ನೂರ ನಲವತ್ತೇಳು ರೂಪಾಯಿ ಇತ್ತು. ಈಗ ಮುನ್ನೂರ ಎಪ್ಪತ್ತೈದು ರೂಪಾಯಿಗಳನ್ನು ಮಾಡ್ಯಾರ. ನೂರ ನಲವತ್ತು ಚಲೋನ, ಮುನ್ನೂರ ಎಪ್ಪತ್ತೈದು ಚಲೋನ, ನೂರು ದುಡ್ಡು ಚಲೋನ, ನೂರ ಇಪ್ಪತ್ತೈದು ದುಡ್ಡು ಚಲೋನ, ನಿಮ್ಮ ಹೊಲಕ್ಕೆ ರಸ್ತೆ ಚಲೋನ, ಹಂಗೆ ಏನಾರು ಗುದ್ದಿ ತಗೊಂಡು ಕೆಚ್ಚಾಕಿ ಕೊಡೋದು ಚಲೋನ, ನಿಮ್ಮ ಊರಿಗೆ ಅಂಗನವಾಡಿ ಚಲೋನ, ನಿಮ್ಮ ಊರಿಗೆ ಸಾಲಿ ಚಲೋನ. ಕೇವಲ ತನ್ನ ಆಡಳಿತದ ವೈಫಲ್ಯವನ್ನು ಮುಚ್ಚಿಟ್ಟುಕೊಳ್ಳ.
ದೃಷ್ಟಿ ಇಟ್ಟುಕೊಂಡು ಈ ಈ ಅಧಿವೇಶನದಲ್ಲಿ ಈ ಉದ್ಯೋಗ ಖಾತ್ರಿ ಎಲ್ಲರಿಗೂ ಅನುಕೂಲ ಆಗುವಂಗ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ಯಾರಂಟಿ ಅಂದ್ರೆ ವಿಕಸಿತ ಭಾರತ ನಿರ್ಮಾಣವೇ ಯೋಜನೆ ಮೂಲ ಆಶಯ. ಈಗ ವಿಧವಾದ ತಿದ್ದುಪಡಿ ಮಾಡ್ಯಾರ. ಇದನ್ನ ಜನರಲ್ಲಿ ಏನೋ ತಪ್ಪು ತಿಳುವಳಿಕೆ ಅಂತೇಳಿ ರಾಜ್ಯ ಸರ್ಕಾರ ಇದು ಸರಿ ಇಲ್ಲ ಅಂತೇಳಿ ರಾಜ್ಯ ಸರ್ಕಾರದವರು ವಿಶೇಷ ಅಧಿವೇಶನ ಕರೆದ್ರು. ವಿಶೇಷ ಅಧಿವೇಶನ ಏನಪ್ಪಾ ಅಂದ್ರೆ ಒಂದು ತಾಸಿಂದಿದು ಇದನ್ನ ನಾವು ವಿರೋಧ ಮಾಡ್ತೀವಿ ಅಂತೇಳಿ ಒಂದು ಮಂಡನೆ ಮಾಡಾಕ ಅರ್ಧ ತಾಸಿನ ಕೆಲ್ಸಕ್ಕ ಒಂದ್ ವಾರ ಗಂಟ್ಲೆ ಕರೆದ್ರು. ಜನರ ಕೋಟಿ ಗಂಟ್ಲೆ ತೆರಿಗೆ ಹಣ ಪೋಲಾತ. ಆದ್ರೆ ಇದ್ರದ್ದು ಏನ್ ಉದ್ದೇಶ ಅಂದ್ರೆ ಬಡವರಿಗೆ ಕೂಲಿಕಾರರಿಗೆ ಈ ಯೋಜನೆಯಿಂದ ಬಹಳ ಅನುಕೂಲ ಅದಾವ. ಮೊದಲ ಏನಿತ್ತು, ಒಂದ್ ನೂರು ದಿವಸ ಕೆಲಸ ಕೊಡ್ತಿತ್ತು ಸರ್ಕಾರ, ಈಗ ನೂರ ಇಪ್ಪತ್ತೈದು ದಿವಸ ಮಾಡ್ಯಾರ. ಆಮೇಲೆ ಈ ಕೂಲಿಕಾರ ಕೆಲ್ಸಕ್ಕೆ ಹೋದ್ಮೇಲೆ ನಾವು ಯಾರೋ ಕೆಲಸ ಮಾಡಿದ್ರೆ ಯಾರೋ ಪೇಮೆಂಟ್ ತಗೊಂತಿದ್ರು, ಅವ್ಯವಹಾರ ಬಾಳ ಆಗ್ತಿತ್ತು, ಭ್ರಷ್ಟಾಚಾರ ಆಗ್ತಿತ್ತು. ಅದನ್ನ ತಡೆಗಟ್ಟಕ ಇವತ್ತ ಪ್ರತಿಯೊಬ್ಬ ಕೂಲಿಕಾರರು ಒಂದು ಎ I ಅಂದ್ರ ಈಗಿನ ಆಧುನಿಕ ಭಾರತದಲ್ಲಿ ಅವರ ಯಾರ ಕೆಲಸ ಮಾಡ್ತಾರ ಅವ್ರಿಗೆ ಪೇಮೆಂಟ್ ಹೋಗ್ಬೇಕು. ಆ ರೀತಿಯಾಗಿ ಒಂದು ಇದನ್ನ ಜಾರಿಗೆ ತಂದಾರ. ಮತ್ತ ಮೊದಲು ಪೇಮೆಂಟ್ ಯಾವಾಗ ಆರ್ ತಿಂಗಳಿಗೋ ಮೂರ್ ತಿಂಗಳಿಗೋ ಪೂರ್ಣ ಮಾಡಕತ್ತಾರ. ಆದ್ರಿಂದ ಈ ಯೋಜನೆ ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಒಂದು ಅನುಕೂಲ ಆಗಲಿ. ಜನರಲ್ಲಿ ಏನೋ ಒಂದು ತಪ್ಪು ತಿಳುವಳಿಕೆ ಹೇಳಾಕ ಏನೇನೋ ಒಂದು ಅಪಪ್ರಚಾರ ಮಾಡ್ತಾರ.
ಆದ ಕಾರಣ ನಾವೆಲ್ಲೂ ಜಾಗೃತರಾಗಿ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕಂತ ಹೇಳಿ ಇವತ್ತಿನ ದಿವಸ ನಮ್ಮ ಸಾಹೇಬರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದ್ರ ಬಗ್ಗೆ ಸವಿಸ್ತರವಾಗಿ ಇನ್ನೂ ಅನೇಕ ಮಹಿಳೆಯರು ಮಾತಾಡತ್ತಿದ್ದಾರೆ. ಯಾ ಇದು ನಾವೆಲ್ಲರೂ ಪ್ರತಿಯೊಬ್ಬರಿಗೆ, ಕೂಲಿ ಮಾಡೋರಿಗೆ, ತಾಯಂದಿರಿಗೆ, ಆಮೇಲೆ ಮಹಿಳೆಯರಿಗೆ ಹೆಚ್ಚು ಏನಂದ್ರೆ ಮೊದಲು ಅವ್ಯವಹಾರ ಹಾಕಿದ್ರು. ಗಂಡ್ಮಕ್ಳು ಹೆಣ್ಮಕ್ಳ ಕೆಲಸ ಗಂಡ್ಮಕ್ಳು ಮಾಡ್ಬಿಡ್ತಿದ್ರು, ಫೋಟೋ ಸೀರೆ ಉಟ್ಕೊಂಡು ಫೋಟೋ ತೆಗಿತಿದ್ರು ಅಂತ. ಅದು ನಮ್ಮ ಊರಾಗ ಆಗಿಲ್ಲ, ಬೇರೆ ಕಡೆ ಆಗಿರ್ಬೋದು. ಉದಾಹರಣೆಗಳು ಸಾಕಷ್ಟು ಅದಾವ.
ಜಿಲ್ಲೆಯೊಳಗೆ.
ಗುಲ್ಬರ್ಗಾ ಜಿಲ್ಲೆ ಆರ್ ಡಿ ಪಿ ಆರ್ ಮಂತ್ರಿ ಅವ್ರ ಜಿಲ್ಲೆ ಒಳಗೆ ಆಗೈತೆ ಅಂತ ಸಾಹೇಬ್ ಹೇಳ್ತಾರ.
ಆಗಿರೋಣ ನಮ್ಮ ಆತ್ಮೀಯ ಸ್ನೇಹಿತ ಪ್ರಿಯಾಂಕಾ ಖರ್ಗೆ ಜಿಲ್ಲೆ.
ಆ ಕಾರಣ ಆ ರೀತಿಯಾಗಿ ಇದು ಏನೋ ಇನ್ಮೇಲಿಂದ ಅವ್ಯವಹಾರ ಮಾಡಕ್ಕಾಗಲ್ಲ. ಭ್ರಷ್ಟಾಚಾರ ತಡೆಗಟ್ಟಲಿಕ್ಕೆ ಕೇಂದ್ರ ಸರ್ಕಾರ ಮೋದಿಜಿ ಅವರ ನೇತೃತ್ವದಲ್ಲಿ ಈ ಒಂದು.
ರನ್ವೇ ಖಾಲಿಯಾಗಿಂದ ಅಲ್ಲಿ ಇಳಿಸ್ತಾರೆ. ಹಂಗೆ ಸುಳ್ಳ ಕೇಂದ್ರ ಸರ್ಕಾರ ಆ ಸರ್ಕಾರ ಭೇದ ಭಾಷಣ ಮುಗಿಸ್ಬಿಟ್ರು. ಕಾರ್ಖಾನೆ ಸುತ್ತ ಮೇಲೆ ಹೋಗುದಂತಾರ. ಈ ರೀತಿಯಾದಂತ ಯೋಜನೆಯ ಪಾಂಪ್ಲೆಟ್ ಅನ್ನ ನಿಮ್ ಕೈ ಕೊಟ್ಟೇವೆ. ಇನ್ ಮುಂದೆ ಕಾಂಗ್ರೆಸ್ನವರ ಅಪಪ್ಪ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿ ಚುನಾವಣೆಗಳು ಸಮೀಪದಲ್ಲೇ ಬರ್ತಾವ, ಬರಬಹುದು ಅನ್ನುವಂತ ಆಸೆ ಐತಿ. ಆವಾಗ ನರೇಗಾ ಯೋಜನೆಯನ್ನು ತೆಗೆದ್ರು, ಮಹಾತ್ಮ ಗಾಂಧಿ ಹೆಸರು ಕೆಡಿಸಿದ್ರು ಅನ್ನುವಂತ ಅಪಪ್ರಚಾರವನ್ನ ಕಾಂಗ್ರೆಸ್ನವರು ಶುರು ಮಾಡ್ತಾರೆ. ಅದಕ್ಕೆ ಈ ಪಾಂಪ್ಲೆಟ್ ಅನ್ನ ನಿಮ್ಮ ಹಂತಕ್ಕೆ ಇಟ್ಕೊಳ್ರಿ. ಕಾಂಗ್ರೆಸ್ನವರ ಆಪಾದನೆ ಏನನ್ನೋದು ಇಲ್ಲಿ ಐತಿ.